SION kannada ವೀಕ್ಷಕರೇ ನಮಸ್ಕಾರ. ನಾನು ಶಶಿರೇಖಾ. ಇವತ್ತು ನಾವು ಹಿರಿಯ ಸಾಹಿತಿ ಹರಿಹರ ಪ್ರಿಯ ಅವರು ತುಂಬಾ ಅನಾರೋಗ್ಯಕ್ಕೆ ಒಳಗಾಗಿ ಸರ್ಕಾರದಿಂದ ಯಾವುದೇ ನೆರವು ಸಿಕ್ಕಿಲ್ಲ ಅಂತ ಹೇಳಿ ಆಕ್ರೋಶಗೊಂಡು ತಮಗ್ ಬಂದಂತ ಪ್ರಶಸ್ತಿಗಳನ್ನ ಸುಟ್ಟು ಹಾಕಿದ್ದಾರೆ. ಸರ್ಕಾರಕ್ಕೆ ಮನವಿ ಮಾಡಿ ಒಂದು ವರ್ಷ ಆದ್ರೂ ತಮಗೆ ಸ್ಪಂದನೆ ಸಿಕ್ಕಿಲ್ಲ ಅಂತ ಹೇಳಿ ಅವರು ತಮ್ಮ ಒಂದು ಆಕ್ರೋಶವನ್ನು ಹೊರಹಾಕಿದ್ದಾರೆ. ಅವರಿಗೆ ಹೃದಯದ ಸಮಸ್ಯೆ ಇದೆ. ಈ ಕುರಿತಂತೆ ಹಿರಿಯ ಸಾಹಿತಿಗಳು ಮತ್ತು ರಾಜಕಾರಣದಲ್ಲೂ ಸಹ ಮಂತ್ರಿಯಾಗಿ ಒಂದಷ್ಟು ಒಳ್ಳೆ ಕಾರ್ಯಗಳನ್ನ ಮಾಡಿದಂತಹ ಬಿ ಟಿ ಲಲಿತಾ ನಾಯ್ಕ್ ಅವರು ಇವತ್ತು ನಮ್ಮ ಜೊತೆ ಇದ್ದಾರೆ. ಮೇಡಮ್ ನಮಸ್ಕಾರ.
ನಮಸ್ಕಾರ
ಮೇಡಮ್. ಈಗ ನೀವು ಸಹ ರಾಜಕಾರಣದಲ್ಲಿದ್ರಿ, ನೀವು ಮಂತ್ರಿ ಆಗಿದ್ರಿ, ಇಂಥವ್ರಿಗೆ ಸಾಕಷ್ಟು ನೆರವು ಕೊಟ್ಟಿದ್ರಿ. ಆದ್ರೆ ಇವತ್ತು ನೆರವು ಸಿಕ್ಕಿಲ್ಲ ಅಂತ ಹೇಳಿ ಹಿರಿಯ ಸಾಹಿತಿ ಒಂದು ಅರವತ್ತು ವರ್ಷಗಳಿಂದ ಕನ್ನಡದ ಸೇವೆ ಮಾಡಿದ್ದಾರೆ, ನೂರೈವತ್ತು ಪುಸ್ತಕ ಬರೆದಿದ್ದಾರೆ. ಇವತ್ತು ಅವರು ತಮ್ಮ ಪ್ರಶಸ್ತಿಗಳನ್ನ ಸಿಟ್ಟು ಸಿಟ್ಟು ಬಂದು ಸುಟ್ಟು ಹಾಕುವಂತ ಸ್ಥಿತಿ ಬಂದಿದೆ. ಅವ್ರಿಗೆ ನೆರವು ಕೊಡದೇ ಇರೋದು ಎಷ್ಟು ಸರಿ ಮೇಡಮ್?
ಈ ಸರ್ಕಾರಗಳು ಏನನ್ನ ಆಲೋಚನೆ ಮಾಡ್ತಾ ಇದ್ದಾವೆ ಅಂತ ನಮಗೆ ಅರ್ಥ ಆಗಲ್ಲ.
ಹ್ಮ್
ನೋಡಿ, ಬಡವ ಬಡತನ ಅನ್ನೋದು ಈ ಸಾಹಿತಿಗಳಲ್ಲಿ, ಕಲಾವಿದರಲ್ಲಿ ಹೆಚ್ಚು.
ಹ್ಮ್
ಆದ್ರೆ ಕಲಾವಿದರಲ್ಲಿ ನೀವು ಶ್ರೀಮಂತಿಕೆಯನ್ನು ಗುರುತಿಸುವಂತ ಒಂದು ದುರಂತ ಇದೆಯಲ್ಲ ಈ ಕರ್ನಾಟಕ ಸರ್ಕಾರದ್ದು.
ಹ್ಮ್
ಅದು ಹಿಂದೆ ನೋಡಿ, ಬಸವರಾಜ ಬೊಮ್ಮಾಯಿ ಅವರು ಒಂದು ಸ್ಮಾರಕಕ್ಕೆ ಹದಿನಾಲ್ಕು ಕೋಟಿ ಖರ್ಚು ಮಾಡಿದ್ರು.
ಹ್ಮ್ ಹ್ಮ್
ಯಾರು ಬಡವನಿಗಲ್ಲ, ಈ ಈ ಕರ್ನಾಟಕ ರಾಜ್ಯಕ್ಕೆ ಇಂಡಿಯಾನೇ ಕೊಂಡ್ಕೊಳ್ಳುವಂತ ಶ್ರೀಮಂತ ಸಾಹಿ ಚಲನಚಿತ್ರ ನಟರಿಗೆ ಅಷ್ಟು ಕೊಟ್ರಲ್ಲ.
ಹ್ಮ್ ಹ್ಮ್ ಹ್ಮ್
ಈ ಸಾಹಿತಿ ಅಷ್ಟೆಲ್ಲಾ ಕೆಲಸ ಮಾಡಿದ್ದಾರೆ.
ಹ್ಮ್
ಅವ್ರ ಇಡೀ ಜೀವಮಾನವನ್ನೇ ಹರಿಹರ ಪ್ರಿಯ ಪುಸ್ತಕಕ್ಕಾಗಿ, ಕನ್ನಡಕ್ಕಾಗಿ, ಈ ಜನತೆಗಾಗಿ, ಕನ್ನಡ ಜನತೆಗಾಗಿ ಮುಡ್ಪಿಟ್ಟಿದ್ದಾರೆ.
ಹ್ಮ್ ಹ್ಮ್
ಅಂತ ಮನುಷ್ಯನಿಗೆ ಇವರು ನೆಗ್ಲೆಕ್ಟ್ ಮಾಡಿದಾರಲ್ಲ, ತಿರಸ್ಕಾರ ಮಾಡಿ ಇಷ್ಟು ವರ್ಷ ಆದ್ರೂ ಅವ್ರ ಪ್ರಶಸ್ತಿ ಸುಡುವಷ್ಟು ಆ ಮಟ್ಟಕ್ಕೆ ಅವರನ್ನು ತಂದಿದಾರಲ್ಲ, ಈ ಸರ್ಕಾರ ಕ್ಷಮಿಸಬಹುದಾ ನಾವು?
ಹ್ಮ್
ಸಿದ್ದರಾಮಯ್ಯ ಅವ್ರು ಏನ್ ಮಾಡ್ತಾ ಇರ್ತಾರೆ? ಮುಖ್ಯಮಂತ್ರಿಗಳು ನಾವು ಬಹಳ ನಂಬ್ಕೊಂಡಿರುವಂತ ಒಬ್ಬ ಚಿಂತಕರು ಅಂತ ನಾವು ತಿಳ್ಕೊಂಡಿದೀವಿ. ಇನ್ನು ಬಹಳ ಜನ ಅದ್ರಲ್ಲಿ ಉತ್ತಮವಾಗಿ ಆಲೋಚನೆ ಮಾಡುವಂತ ಜನ ಇದ್ದಾರೆ. ಇಂಥ ಬಡ ಬಡತನದಲ್ಲಿರುವಂತಹ ಸಾಹಿತಿಗಳು, ಅವರಿಗೆ ಆಸ್ತಿನೇ ಅವರ ಸಾಹಿತ್ಯ, ಆಸ್ತಿನೇ ಕನ್ನಡ, ಬೇರೆ ಆಸ್ತಿ ಅವರಿಗೆ.
ಹ್ಮ್
ಅಂತದನ್ನ ಗುರುತಿಸಿ ತಕ್ಷಣ ಅವರಿಗೆ ಸಹಾಯ ಮಾಡೋದು ಕರ್ನಾಟಕ ಸರ್ಕಾರದ ಕರ್ತವ್ಯ.
ಹ್ಮ್ ತಾವು ಮಂತ್ರಿಗಳಾಗಿದ್ದಾಗ ಈ ತರ ಸಂದರ್ಭ ಬಂದಿತ್ತಾ?
ಅಂತದ್ರಲ್ಲಿ
ನೀವು ಹೇಗ್ ನೆರವಾಗಿದ್ರಿ?
ಬಾಲಕೃಷ್ಣ ನಮ್ಗೆ ಪಂಡರೀಬಾಯಿ, ಬಾಲಕೃಷ್ಣ, ಪಂಡರೀಬಾಯಿ ಒಂದ್ಸಾರಿ ಬಿದ್ಬಿಟ್ಟಿದ್ರು.
ಹ್ಮ್
ಆಗಿನ ರೇಟ್ ನಲ್ಲಿ ಐವತ್ ಸಾವಿರ.
ಹ್ಮ್
ದೇವೇಗೌಡರು ಹೇಳಿದ ಕೂಡ್ಲೆ ಅವ್ರ ಮುಖ್ಯಮಂತ್ರಿಗಳಿದ್ರು, ಸಾರಿ ಈ ತರ ಆಗಿದೆ ಅವರಿಗೆ ಕೊಡಬೇಕು ಅಂತ.
ಹ್ಮ್ ಹ್ಮ್
ತಕ್ಷಣ ಹೋಗಿ ಮನೆಗೆ ಹೋಗಿ ನಾವು ಕೊಟ್ಟು ಬಂದ್ವಿ. ಇಲ್ಲೂ ಕೊಡ್ತಾರೆ, ಆದ್ರೆ ಯಾರಿಗೆ ಕೊಡ್ತಾರೆ ಅಂದ್ರೆ ಈ ಅವ್ರು ಬಹಳ ಫೇಮಸ್ ಇರ್ಬೇಕು, ಬಹಳ ಶ್ರೀಮಂತಿಕೆಯಲ್ಲಿ ಇರ್ಬೇಕು, ಮತ್ತೆ ಫೇಮಸ್ ಆಗಿರ್ಬೇಕು ಅನ್ನೋದನ್ನ ನೋಡ್ತಾರೆ.
ಹ್ಮ್ ಹ್ಮ್
ಅದೆಲ್ಲ ನೋಡ್ಬೇಕಾಗಿರೋದು ಎಲ್ಲಿ ಬಡತನ ಇದೆ ಮತ್ತು ಈ ಸಾಹಿತ್ಯ ಶ್ರೀಮಂತಿಕೆ, ಕಲಾ ಶ್ರೀಮಂತಿಕೆ ಇದೆ, ಆ ಶ್ರೀಮಂತಿಕೆಯನ್ನ ಗುರುಸುವಂತದ್ದು ಸರ್ಕಾರದ ಕರ್ತವ್ಯ ಆಗ್ಬೇಕು. ಇನ್ನಾದ್ರೂ ಬೇಗನೆ ಅವರಿಗೆ ಮಾಡಿ, ಅವ್ರು ಎಷ್ಟು ಕಷ್ಟದಲ್ಲಿರ್ಬಹುದು, ಸರ್ಕಾರಿ ಆಸ್ಪತ್ರೆಗೆ ಸೇರಿದಾರಂತೆ, ಅದು ಸರ್ಕಾರಿ ಆಸ್ಪತ್ರೆಯಲ್ಲೂ ಎಲ್ಲ ಕೊಡಬಹುದು, ಸರ್ಕಾರಿ ಆಸ್ಪತ್ರೆ ಕೆಟ್ಟದೇನಲ್ಲ, ಆದ್ರೆ ಜನಗಳಲ್ಲಿ ಹೋಗ್ಲಾರ್ದಂಗ್ ಮಾಡಿರೋದು ಈ ಅಧಿಕಾರಿಗಳು ಮತ್ತು ಈ ದುರಾಸೆ ಉಳ್ಳವರು. ಬೇರೆ ಬೇರೆ ರೀತಿಯಲ್ಲಿ ಆಸೆ ತೋರಿಸಿ ಇಂಥ ಹಾಸ್ಪಿಟ್ಲು ಅಂತ ಹಾಸ್ಪಿಟ್ಲು ಪ್ರಚಾರ ಕೊಟ್ಕೊಂಡು ಜನಗಳನ್ನ ಮರಳು ಮಾಡ್ತಾ ಇದ್ದಾರೆ. ಆದ್ರಿಂದ ಸರ್ಕಾರದ ಸರ್ಕಾರಿ ಆಸ್ಪತ್ರೆಲೇ ಅವ್ರಿಗೆ ಏನೇನ್ ಸೌಲಭ್ಯಗಳು ಬೇಕೋ ಅವೆಲ್ಲವನ್ನ ಕೊಟ್ಟು ಅವರ ಋಣ ತೀರಿಸ್ಕೋಬೇಕಾಗಿದೆ ಸರ್ಕಾರ. ಸರ್ಕಾರ ಸಾಹಿತಿಗಳ ಮತ್ತು ಚಿಂತಕರ ಮತ್ತು ರೈತರ, ಈ ಶ್ರಮಜೀವಿಗಳ ಋಣದಲ್ಲಿದೆ. ಅದನ್ನ ಇವ್ರು ನೆನ್ಪಿಟ್ಕೋಬೇಕು. ಅವ್ರ ಬೆವರಿನ ಹಣದಿಂದಲೇ ಸರ್ಕಾರ ನಡೆಯೋದು. ಅಂತದ್ರಲ್ಲಿ ಅವರಿಗೆ ಮೋಸ ಮಾಡ್ತೀರಿ ನೀವು ಅಂತಂದ್ರೆ ಇದು ನಿಜವಾಗಿಯೂ ಸಹಿಸಕ್ಕೆ ಆಗ್ಲಾರ್ದಂತ ಒಂದು ನೋವಿನ ವಿಷಯ ಇದು. ಅವರು ಎಷ್ಟು ನೊಂದಿರಬಹುದು, ಎಷ್ಟು ಕಷ್ಟದಲ್ಲಿರಬಹುದು, ಅವ್ರಿಗೆ ಕೂಡ್ಲೆ ಒಂದ್ ಚಿಕಿತ್ಸೆಗೆ ಏರ್ಪಾಡು ಮಾಡ್ಬೇಕಲ್ಲ ಇವ್ರು. ನಾವು ನಮ್ ಕಾಲ್ ನಮ್ ಕಾಲದಲ್ಲಿ ಬಹಳ ಮಾಡ್ಬಿಟ್ವಿ ಅಂತಲ್ಲ, ಆದ್ರೆ ನಮ್ ಗಮನಕ್ಕೆ ಬಂದಷ್ಟು ನಮ್ಮ ಮಿತಿ ಇತಿ ಮಿತಿಯಲ್ಲಿ ಏನ್ ಮಾಡ್ಬೋದು ಅದನ್ನ ಮಾನವೀಯತೆಯಿಂದ ಮಾಡುವಂತ ಒಂದು ಆ ಆ ದಶಕದಲ್ಲಿ ಇತ್ತದು.
ಏನು ಕನ್ನಡ ಸಂಸ್ಕೃತಿ ಇಲಾಖೆ ಇದನ್ನೆಲ್ಲ ಗಮನಿಸ್ಕೋಬೇಕಾಗಿತ್ತು ಅಲ್ವಾ ಮೇಡಮ್?
ಹೌದು, ಕನ್ನಡ ಸಂಸ್ಕೃತಿ ಇಲಾಖೆ ಅಂತೂ ಅದು ಈ ಶಿವರಾಜ್ ತಂಗಡಗಿ ಅವರು ಬಹಳ ಕೆಲಸ ಮಾಡೋಂಗ್ ಕಾಣಿಸತ್ತೆ. ಆದ್ರೆ ಅವರು ಈ ಬಡವರ ಬಗ್ಗೆ ಚಿಂತನೆ ಮಾಡ್ಬೇಕು. ಆ ಯಾವ್ಯಾವ್ದೋ ಬೇರೆ ಬೇಕಿಲ್ಲದ ವಿಷಯಗಳ ಬಗ್ಗೆ ಅಂತ ಏನ್ ಪ್ರಮುಖ ಪ್ರಾಮುಖ್ಯತೆ ಇಲ್ಲದ ಕಡೆ ಖರ್ಚು ಮಾಡಬಾರ್ದು ಹಣ. ನಮ್ ಮನೆ ಹಣವನ್ನ ನಾವು ಹೇಗೆ ಜೋಪಾನ ಮಾಡಿ ಯಾವುದಕ್ಕೆ ಮಾತ್ರ ಖರ್ಚು ಮಾಡ್ಬೇಕು ಮಾಡ್ತೀವೋ ಆ ರೀತಿಯಲ್ಲಿ ಮಾಡ್ಬೇಕೇ ಹೊರತು ಅವ್ರು ಬಹಳ ದೊಡ್ಡ ನಟರಿದ್ದಾರೆ, ಅವ್ರು ಬಹಳ ಫೇಮಸ್ ಇದ್ದಾರೆ, ಅವ್ರ ದೊಡ್ಡಸ್ಕೆ ನೋಡಿ ಮುಖ ನೋಡಿ ಮಣೆ ಹಾಕೋದಲ್ಲ. ಬಡತನದಲ್ಲಿಯೂ ಕೂಡ ಅವರು ತಮ್ಮ ಕಲೆಯನ್ನ ಉಳಿಸ್ಕೊಂಡು ಈ ನಾಡಿನ ಕನ್ನಡಿಗರಾಗಿ ಬದುಕಿ ಒಬ್ರಿಗೆ ಆದರ್ಶವಾಗಿ ಬದುಕಿರುವಂತ ಈ ಸಾಹಿತಿಗಳನ್ನ ಅವ್ರು ಯಾವತ್ತೂ ಮರಿಬಾರದು. ಆದ್ರಿಂದ ಕನ್ನಡ ಸಂಸ್ಕೃತಿ ಇಲಾಖೆ ಮೊದಲು ಗಮನಿಸ್ಬೇಕದ್ನ. ಬೇರೆ ಬೇರೆ ವಿಷಯದಲ್ಲೇ ಅವರು ತಮ್ಮ ಇದನ್ನ ಸಮಯ ಹಾಳು ಮಾಡ್ತಿರ್ತಾರೆ. ಎಷ್ಟೋ ಸಾರಿ ಜನಗಳು ಬರ್ತಾರಲ್ಲ, ಆ ಜನಗಳು ತಮ್ಮ ಸಮಸ್ಯೆ ತಗೊಂಡ್ ಬರುವಾಗ ಇವ್ರ ಸಮಸ್ಯೆ ಹೇಳ್ಬಾರ್ದು. ಇವ್ದ ಯಾವ್ದೋ ಒಂದ್ ಮಂತ್ರಿದೋ ಮತ್ ಯಾವ್ದೋ ಕೊಡ್ಲಿಲ್ಲ, ಮತ್ ಯಾರೋ ಮುಖ್ಯಮಂತ್ರಿ ಆಗ್ಬೇಕು, ಮತ್ ಅಂಥವೆಲ್ಲ ನೀವ್ ಒಳಗಡೆ ಮಾತಾಡ್ಕೊಳ್ಳಿ, ಅವ್ ಬೇಕಾಗಿಲ್ಲ ಜನಕ್ಕೆ. ನೀವ್ ಏನಿದ್ರೆ ನಮಗೇನ್ರಿ, ನೀವ್ ಏನಿದ್ರು ನಮಗೆ ಅದ್ ಬೇಕಾಗಿಲ್ಲ, ನಮಗ್ ಸರ್ಕಾರ ಬೇಕು. ಸರ್ಕಾರ ಹೇಗಿರ್ಬೇಕು ಅಂದ್ರೆ ಬರೀ ಜನಗಳಿಗಾಗಿಯೇ ಇರ್ಬೇಕು. ಆಗ ಮಾತ್ರ ನೀವು ನಿಜವಾದ ಸೇವೆಗೆ ಸಿದ್ಧರಾಗಿದ್ದೀರಿ ಅಂತ ಅರ್ಥ. ನಿಮ್ಮ ಸಮಸ್ಯೆ ನಮ್ಮ ಹತ್ರ ಹೇಳೋದಲ್ಲ, ಅದು ಅದು ಯೋಗ್ಯನೂ ಅಲ್ಲ ಅದು. ಆದ್ರಿಂದ ನಿಮ್ಮದೇನು ಮಾತು ನೀವು ಹೊರಗಡೆ ಆಡ್ಲೇಬಾರ್ದದು ಅಂತವೆಲ್ಲ. ಅದು ಸರ್ಕಾರದ ಒಳಗಿನ ಮಾತು ಒಳಗಡೆ ಇದ್ಕೊಳ್ಳಿ. ಜನಗಳ ಇಪ್ಪತ್ನಾಲ್ಕು ಗಂಟೆ ಜನಗಳ ಚಿಂತನೆ ಮಾಡಿ ನೀವು ದಯವಿಟ್ಟು.
ಅಂತ ನಾವು ಅವರಲ್ಲಿ ರಿಕ್ವೆಸ್ಟ್ ವಿನಂತಿ ಮಾಡ್ತಾ ಇದೀವಿ. ಹರಿಹರ ಪ್ರಿಯರಿಗೆ ಇನ್ನಾದ್ರೂ ಬೇಗ ಕೊಡಿ. ಅವರು ಅಷ್ಟೆಲ್ಲ ಪ್ರಶಸ್ತಿ ಪಡೆದು ಅಷ್ಟೆಲ್ಲ ಮಾಡಿದ್ರು, ಕೊನೆಗಾಲದಲ್ಲಿ ಅವ್ರಿಗೆ ಈ ದುರಸ್ಥಿತಿ ಬಂತಲ್ಲ, ಇದಕ್ಕೆ ಸರ್ಕಾರನೇ ಹೊಣೆ. ಸರ್ಕಾರ ಬರೀ ಮೇಲ್ಮುಖವಾಗಿ ನೋಡ್ತಾ ಇದೆ, ನೆಲ ನೆಲ ನೋಡ್ತಾ ಇಲ್ಲ. ಅದೇ ನಮ್ಮ ಮಹಾರಾಜರ ಹಿಂದೆ ನಾಲ್ವಡಿಯವರು ಹೇಗೆ ನೋಡಿದ್ರು ಅಂದ್ರೆ ಜನಗಳನ್ನ ನೆಲ ನೆಲಹಂತದಿಂದ ನೋಡಿದ್ರು, ಅವರು ತಳಮಟ್ಟದ ಜನಗಳನ್ನ ಗುರುತಿಸಿದ್ರು, ಅವ್ರಿಗೆ ಮೀಸಲಾತಿ ಬಗ್ಗೆ ಚಿಂತನೆ ಮಾಡಿದ್ರು, ಅಷ್ಟೆಲ್ಲ ಮಾಡಿದ್ರು. ನೀವು ಮಾಡ್ತಾ ಇದ್ದೀರಾ, ಹೆಣ್ಮಕ್ಳಿಗೆ ಏನ್ ಕೊಡ್ಬಹುದು, ಆ ಮತ್ತೆ ಬೇರೆ ಬೇರೆ ವಿದ್ಯಾರ್ಥಿಗಳಿಗೆ ಏನ್ ಕೊಡ್ಬಹುದು, ಪದವೀಧರರಾಗಿ ನಿರುದ್ಯೋಗಿಗಳಾಗಿರೋರಿಗೆ ಏನ್ ಕೊಡ್ಬಹುದು, ಎಲ್ಲ ಮಾಡ್ತಾ ಇದ್ದೀರಾ. ಇಂದಿರಾ ಕ್ಯಾಂಟೀನ್ ತೆಗ್ದಿದ್ದೀರಾ, ಎಷ್ಟೋ ಜನ ಅದ್ರಲ್ಲಿ ಇದ್ ಮಾಡ್ತಾ ಇದ್ದಾರೆ. ನಿಜ, ನಾವು ಒಪ್ಕೊಳ್ತೀವಿ, ನೀವು ಮಾಡಿಲ್ಲ ಅಂತ ನಾವು ಹೇಳೋದಿಲ್ಲ. ಆದ್ರೆ ಇಂಥ ಬಡ ಸಾಹಿತಿಗಳನ್ನ ನೀವು ತಕ್ಷಣ ಗುರುತಿಸ್ತಿದ್ರೆ ನೀವ್ ಏನ್ ಮಾಡಿದಿರೋ, ಇಷ್ಟೆಲ್ಲಾ ಕೆಲಸಗಳೇನ್ ಮಾಡಿದಿರೋ ಅವೆಲ್ಲ ತೊಳ್ಕೊಂಡ್ ಹೋಗ್ತವೆ. ಆದ್ರಿಂದ ದಯವಿಟ್ಟು ಆ ಆ ಒಂದು ಜನಸೇವೆ ಕಾರ್ಯವನ್ನ ಏನ್ ಮಾಡ್ತಾ ಇದೀರೋ ಅದ್ರ ಜೊತೆಗೆ ಇದನ್ ಮಾತ್ರ ತಪ್ಪದೆ ತಾವು ಮಾಡ್ಬೇಕು ಅಂತ ನಾವು ಮತ್ತೆ ವಿನಂತಿ ಮಾಡ್ಕೋತೀವಿ ಅವರಲ್ಲಿ.
ನೀವು ಸರ್ಕಾರಕ್ಕೆ ಬಹಳ ಒಳ್ಳೆ ಸೂಚನೆ ಸಲಹೆಯನ್ನ ಕೊಟ್ಟಿದ್ದೀರಾ ಮೇಡಮ್. SION ಚಾನೆಲ್ ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.